ಹೆಚ್ಚಿನ ಹುಡುಗರು ನಿಜವಾಗಿಯೂ ಯೋಚಿಸಲು ಎಂದಿಗೂ ಬಿಡದ ವಿಷಯದ ಬಗ್ಗೆ, ಅವರು ನಿಜವಾಗಿಯೂ ಎಷ್ಟು ಆಕರ್ಷಕವಾಗಿರುತ್ತಾರೆ ಎಂಬುದರ ಬಗ್ಗೆ ಮಾತನಾಡೋಣ. ನೋಡಿ, ಬಹಳಷ್ಟು ಪುರುಷರು ಜೀವನವನ್ನು ಇತರರು ಹೇಗೆ ಗ್ರಹಿಸುತ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದಿಲ್ಲ. ನೀವು ಗುಂಪಿನಲ್ಲಿರುವ ಇನ್ನೊಂದು ಮುಖ ಚಲನೆಗಳ ಮೂಲಕ ಹೋಗುವ ಇನ್ನೊಬ್ಬ ವ್ಯಕ್ತಿ ಎಂದು ನೀವು ಭಾವಿಸಬಹುದು. ಆದರೆ ನೀವು ಅರಿಯುವುದಕ್ಕಿಂತ ಹೆಚ್ಚು ಕಾಂತೀಯರು ಎಂದು ನಾನು ನಿಮಗೆ ಹೇಳಿದರೆ ಏನು? ನೀವು ತಲೆ ತಿರುಗಿಸುವ ಉಪಸ್ಥಿತಿಯೊಂದಿಗೆ ಓಡಾಡುತ್ತಿದ್ದರೆ, ಆದರೆ ನೀವು ಅದನ್ನು ನೋಡದ ಕಾರಣ ನೀವು ಅದನ್ನು ನಿಮ್ಮ ಅನುಕೂಲಕ್ಕೆ ಬಳಸುತ್ತಿಲ್ಲ. ಇಂದು ನೀವು ಆ ಅಪರೂಪದ ಪ್ರಯತ್ನವಿಲ್ಲದ ಆಕರ್ಷಣೆಯನ್ನು ಹೊಂದಿದ್ದೀರಿ ಎಂದು ಸಾಬೀತುಪಡಿಸುವ ನಿರಾಕರಿಸಲಾಗದ ಚಿಹ್ನೆಗಳನ್ನು ನಾವು ಒಡೆಯುತ್ತಿದ್ದೇವೆ. ಮತ್ತು ಕೇಳಿ, ಇದು ನೋಟದ ಬಗ್ಗೆ ಅಲ್ಲ, ಇದು ಅದಕ್ಕಿಂತ ಆಳವಾಗಿದೆ. ಇದು ಉಪಸ್ಥಿತಿ, ಮನೋವಿಜ್ಞಾನ ಮತ್ತು ಜನರು ನಿಮಗೆ ವಿಭಿನ್ನವಾಗಿ ಪ್ರತಿಕ್ರಿಯಿಸುವಂತೆ ಮಾಡುವ ಮಾತನಾಡದ ಭಾಷೆಯ ಬಗ್ಗೆ. ಆದ್ದರಿಂದ ಬಿಗಿಯಾಗಿ ಕುಳಿತುಕೊಳ್ಳಿ, ಏಕೆಂದರೆ ಇದರ ಅಂತ್ಯದ ವೇಳೆಗೆ ನೀವು ಎಲ್ಲಿ ನಿಲ್ಲುತ್ತೀರಿ ಎಂದು ನಿಮಗೆ ನಿಖರವಾಗಿ ತಿಳಿಯುತ್ತದೆ. ಅದರೊಳಗೆ ಹೋಗೋಣ. ಚಿಹ್ನೆ 1, ನಿಮ್ಮ ಶಕ್ತಿಯು ಕೋಣೆಯನ್ನು ಪ್ರಾಬಲ್ಯಗೊಳಿಸುತ್ತದೆ. ನೀವು ಒಂದು ಕೋಣೆಗೆ ಕಾಲಿಟ್ಟಾಗ ನಿಮ್ಮ ಮೇಲೆ ಕಣ್ಣುಗಳು ಬಿದ್ದಿವೆಯೇ? ನೀವು ಧರಿಸಿರುವ ಬಟ್ಟೆಯಿಂದಲ್ಲ, ನೀವು ಏನಾದರೂ ಹೇಳಿದ್ದರಿಂದಲ್ಲ, ಆದರೆ ನಿಮ್ಮ ಉಪಸ್ಥಿತಿಯು ಪದಗಳಿಗಿಂತ ಜೋರಾಗಿ ಮಾತನಾಡುತ್ತದೆಯೇ? ಅದು ಶಕ್ತಿ. ಅದು ಪ್ರಾಬಲ್ಯ. ಕೆಲವು ವ್ಯಕ್ತಿಗಳು ಒಳಗೆ ಬರುತ್ತಾರೆ ಮತ್ತು ಯಾರೂ ಗಮನಿಸುವುದಿಲ್ಲ, ಅವರು ಅದೃಶ್ಯವಾಗಿ ಬೆರೆಯುತ್ತಾರೆ. ಇತರರು ಅವರು ಜಾಗದ ಸಂಪೂರ್ಣ ಶಕ್ತಿಯನ್ನು ಬದಲಾಯಿಸುತ್ತಾರೆ. ಅವರು ಹೆಚ್ಚು ಜೋರಾಗಿರಬೇಕಾಗಿಲ್ಲ, ಅವರು ಕೋಣೆಯಲ್ಲಿ ದೊಡ್ಡ ವ್ಯಕ್ತಿಯಾಗಬೇಕಾಗಿಲ್ಲ, ಆದರೆ ಅವರ ಬಗ್ಗೆ ಏನಾದರೂ ಗೌರವವನ್ನು ನೀಡುತ್ತದೆ. ಅದು ಅವರು ಚಲಿಸುವ ರೀತಿಯಲ್ಲಿ ಭುಜಗಳನ್ನು ಹಿಂದಕ್ಕೆ ತಲೆ ಎತ್ತುವ ಶಾಂತ ಉದ್ದೇಶಪೂರ್ವಕವಾಗಿದೆ. ಅವರು ಆತುರಪಡುವುದಿಲ್ಲ, ಅವರು ತಮ್ಮನ್ನು ಕುಗ್ಗಿಸಿಕೊಳ್ಳುವುದಿಲ್ಲ, ಅವರು ತಮ್ಮ ಜಾಗವನ್ನು ಹೊಂದಿದ್ದಾರೆ ಮತ್ತು ಜನರು ಅದನ್ನು ಅನುಭವಿಸುತ್ತಾರೆ. ಮಹಿಳೆಯರು ಅದನ್ನು ಎತ್ತಿಕೊಳ್ಳುತ್ತಾರೆ ಮತ್ತು ಅವರು ಅದಕ್ಕೆ ಪ್ರತಿಕ್ರಿಯಿಸುತ್ತಾರೆ. ಇತರ ಪುರುಷರು ಅವರು ಅದನ್ನು ಗೌರವಿಸುತ್ತಾರೆ ಅಥವಾ ರಕ್ಷಣಾತ್ಮಕವಾಗುತ್ತಾರೆ. ಏಕೆಂದರೆ ಅವರು ಅದನ್ನು ಒಪ್ಪಿಕೊಂಡರೂ ಅಥವಾ ಒಪ್ಪಿಕೊಂಡರೂ ಅವರು ನಿಮ್ಮನ್ನು ಸ್ಪರ್ಧೆಯಾಗಿ ನೋಡುತ್ತಾರೆ. ಆದ್ದರಿಂದ ನೀವು ಎಂದಾದರೂ ಒಂದು ಸ್ಥಳಕ್ಕೆ ಕಾಲಿಟ್ಟಿದ್ದರೆ ಮತ್ತು ಜನರು ನಿಮಗೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸುವುದನ್ನು ಗಮನಿಸಿದರೆ, ನನ್ನ ವ್ಯಕ್ತಿ, ನೀವು ಗಮನ ಸೆಳೆಯುವ ಆ ಮೌನ ಪ್ರಾಬಲ್ಯವನ್ನು ಹೊಂದಿದ್ದೀರಿ. ಸೈನ್ 2. ಮಹಿಳೆಯರು ನಿಮ್ಮ ನೋಟವನ್ನು ಸ್ವಲ್ಪ ಹೆಚ್ಚು ಹೊತ್ತು ಹಿಡಿದಿಟ್ಟುಕೊಳ್ಳುತ್ತಾರೆ. ನಿಜವಾಗಲಿ, ಮಹಿಳೆಯರು ತಮ್ಮನ್ನು ಯಾರು ನೋಡುತ್ತಿದ್ದಾರೆಂದು ಅತಿಯಾಗಿ ತಿಳಿದಿರುತ್ತಾರೆ. ಅವರು ಆಕಸ್ಮಿಕವಾಗಿ ಹಲವಾರು ಬಾರಿ ಕಣ್ಣಿನ ಸಂಪರ್ಕವನ್ನು ಮಾಡಿಕೊಳ್ಳುವುದಿಲ್ಲ. ಒಬ್ಬ ಮಹಿಳೆ ನಿಮ್ಮನ್ನು ನೋಡಿ ಬೇಗನೆ ದೂರ ನೋಡಿದರೆ ಅದು ಒಂದು ವಿಷಯ.
ಆದರೆ ಅವಳು ತಡಮಾಡಿದರೆ, ಆ ಕಣ್ಣಿನ ಸಂಪರ್ಕವನ್ನು ಕೇವಲ ಒಂದು ಸೆಕೆಂಡ್ ಹೆಚ್ಚು ಹೊತ್ತು ಹಿಡಿದರೆ ಅವಳು ಏನನ್ನಾದರೂ ಅನುಭವಿಸುತ್ತಾಳೆ. ಕೆಲವೊಮ್ಮೆ ಅವಳು ನಿಮ್ಮನ್ನು ಪರೀಕ್ಷಿಸುತ್ತಿರುತ್ತಾಳೆ. ನೀವು ಒತ್ತಡವನ್ನು ನಿಭಾಯಿಸಬಹುದೇ ಎಂದು ನೋಡಲು ಅವಳು ಸಾಕಷ್ಟು ಸಮಯ ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ನೀವು ತುಂಬಾ ವೇಗವಾಗಿ ಕಣ್ಣಿನ ಸಂಪರ್ಕವನ್ನು ಮುರಿದರೆ ಅವಳು ಅಭದ್ರತೆಯನ್ನು ಅನುಭವಿಸುತ್ತಾಳೆ. ನೀವು ತುಂಬಾ ಹೊತ್ತು ನೋಡಿದರೆ ಅವಳು ಅನಾನುಕೂಲತೆಯನ್ನು ಅನುಭವಿಸುತ್ತಾಳೆ. ಆದರೆ ನೀವು ಅದನ್ನು ಸಾಕಷ್ಟು ಹಿಡಿದಿಟ್ಟುಕೊಂಡರೆ ಮತ್ತು ನಂತರ ಆತ್ಮವಿಶ್ವಾಸದಿಂದ ಅದು ದೊಡ್ಡ ವಿಷಯವಲ್ಲ ಎಂಬಂತೆ ದೂರ ನೋಡಿದರೆ ನೀವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತೀರಿ ಮತ್ತು ಇಲ್ಲಿ ಅದು ಆಸಕ್ತಿದಾಯಕವಾಗುತ್ತದೆ. ಕೆಲವು ಮಹಿಳೆಯರು ಇದಕ್ಕೆ ವಿರುದ್ಧವಾಗಿ ಮಾಡುತ್ತಾರೆ. ಅವರು ನಿಮ್ಮನ್ನು ನೋಡುವುದಿಲ್ಲ. ಅವರಿಗೆ ಆಸಕ್ತಿ ಇಲ್ಲದ ಕಾರಣವಲ್ಲ, ಆದರೆ ನಿಮ್ಮೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡಿಕೊಳ್ಳುವುದು ತುಂಬಾ ತೀವ್ರವಾಗಿರುವುದರಿಂದ. ಯಾವುದೇ ರೀತಿಯಲ್ಲಿ ಅವಳು ಪ್ರತಿಕ್ರಿಯಿಸುತ್ತಿದ್ದಾಳೆ. ಅವಳು ನಿಮ್ಮಲ್ಲಿ ಏನನ್ನಾದರೂ ನೋಡುತ್ತಾಳೆ. ಇದಕ್ಕೆ ಗಮನ ಕೊಡಿ. ಕಣ್ಣಿನ ಸಂಪರ್ಕವು ಆಕರ್ಷಣೆಯ ಶುದ್ಧ ಚಿಹ್ನೆಗಳಲ್ಲಿ ಒಂದಾಗಿದೆ. ಸೈನ್ 3. ಸಂಭಾಷಣೆಗಳ ಮೇಲೆ ನಿಮಗೆ ಸ್ವಾಭಾವಿಕ ಹಿಡಿತವಿದೆ. ಕೆಲವು ಹುಡುಗರು ಹೇಗೆ ಮಾತನಾಡುತ್ತಾರೆ ಮತ್ತು ಎಲ್ಲರೂ ಕೇಳುತ್ತಾರೆ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಅವರು ಹೆಚ್ಚು ಜೋರಾಗಿ ಮಾತನಾಡುತ್ತಾರೆ ಎಂಬ ಕಾರಣಕ್ಕಾಗಿ ಅಲ್ಲ, ಅವರು ಸಂಭಾಷಣೆಯಲ್ಲಿ ಪ್ರಾಬಲ್ಯ ಸಾಧಿಸುತ್ತಾರೆ ಎಂಬ ಕಾರಣಕ್ಕಾಗಿ ಅಲ್ಲ, ಅವರು ಖಚಿತವಾಗಿ ಮಾತನಾಡುತ್ತಾರೆ ಎಂಬ ಕಾರಣದಿಂದಾಗಿ. ಆಕರ್ಷಕ ಪುರುಷರು ಪದಗಳಿಂದ ಜನರನ್ನು ಮೆಚ್ಚಿಸಲು ಪ್ರಯತ್ನಿಸುವುದಿಲ್ಲ, ಅವರು ಆತುರಪಡುವುದಿಲ್ಲ, ಅವರು ಮಾತನಾಡುವ ಮೊದಲು ವಿರಾಮಗೊಳಿಸುತ್ತಾರೆ. ಅವರ ಧ್ವನಿ ಶಾಂತ, ಆಳವಾದ, ಉದ್ದೇಶಪೂರ್ವಕ. ಅವರು ನರಗಳ ಗದ್ದಲದೊಂದಿಗೆ ಮೌನವನ್ನು ಅನುಭವಿಸುವುದಿಲ್ಲ ಮತ್ತು ಅವರು ಮಾತನಾಡುವಾಗ ಜನರು ಒಲವು ತೋರುತ್ತಾರೆ, ಏಕೆಂದರೆ ಅವರು ಹೇಳುವುದು ಭಾರವಾಗಿರುತ್ತದೆ. ಮಹಿಳೆಯರು ಇದನ್ನು ತಕ್ಷಣವೇ ಅರ್ಥಮಾಡಿಕೊಳ್ಳುತ್ತಾರೆ. ನೀವು ಮಾತನಾಡುವಾಗ ಒಬ್ಬ ಮಹಿಳೆ ಸೂಕ್ಷ್ಮವಾಗಿ ಹತ್ತಿರವಾಗುವುದನ್ನು ನೀವು ಎಂದಾದರೂ ನೋಡಿದ್ದರೆ ಅಥವಾ ಅವಳು ಪ್ರಶ್ನೆಗಳನ್ನು ಕೇಳುತ್ತಲೇ ಇದ್ದರೆ, ಸಂಭಾಷಣೆಯನ್ನು ಮುಂದುವರಿಸಿದರೆ ಅವಳು ವ್ಯಸನಿಯಾಗಿದ್ದಾಳೆ, ಅವಳು ಹೂಡಿಕೆ ಮಾಡಿದ್ದಾಳೆ. ಮತ್ತು ಅದು ಏಕೆಂದರೆ ನೀವು ತನ್ನನ್ನು ತಾನು ತಿಳಿದಿರುವ ಪುರುಷನ ಶಕ್ತಿಯನ್ನು ನೀಡುತ್ತಿದ್ದೀರಿ. ಇದು ಎಂದಿಗೂ ನೀವು ಏನು ಹೇಳುತ್ತೀರಿ ಎಂಬುದರ ಬಗ್ಗೆ ಅಲ್ಲ, ನೀವು ಅದನ್ನು ಹೇಗೆ ಹೇಳುತ್ತೀರಿ ಎಂಬುದು ಮುಖ್ಯ. ಆತ್ಮವಿಶ್ವಾಸದಿಂದ ಮಾತನಾಡಿ ಮತ್ತು ಜಗತ್ತು ಹೇಗೆ ಕೇಳುತ್ತದೆ ಎಂಬುದನ್ನು ಗಮನಿಸಿ. ನಾಲ್ಕನೇ, ಸಹಿ ಮಾಡಿ. ನೀವು ಕೇಳದೆಯೇ ಜನರು ನಿಮ್ಮ ಜಾಗವನ್ನು ಗೌರವಿಸುತ್ತಾರೆ. ಇದು ಸೂಕ್ಷ್ಮ, ಆದರೆ ನೀವು ಅದನ್ನು ಒಮ್ಮೆ ಗಮನಿಸಿದರೆ ನೀವು ಅದನ್ನು ಎಲ್ಲೆಡೆ ನೋಡುತ್ತೀರಿ. ಎಂದಾದರೂ ಜನದಟ್ಟಣೆಯ ಸ್ಥಳದಲ್ಲಿದ್ದಾಗ ಮತ್ತು ಜನರು ಸ್ವಾಭಾವಿಕವಾಗಿ ನಿಮ್ಮ ದಾರಿಯಿಂದ ದೂರ ಸರಿಯುತ್ತಾರೆ ಎಂದು ಅರಿತುಕೊಂಡಿದ್ದೀರಾ?
ನೀವು ಒಳಗೆ ತಳ್ಳುತ್ತಿಲ್ಲ, ನೀವು ಜಾಗವನ್ನು ಬೇಡುತ್ತಿಲ್ಲ, ನೀವು ಉದ್ದೇಶಪೂರ್ವಕವಾಗಿ ನಡೆಯುತ್ತಿದ್ದೀರಿ. ಮತ್ತು ಹೇಗೋ ಜನಸಂದಣಿ ಭಾಗವಾಗುತ್ತದೆ. ಅದು ಯಾದೃಚ್ಛಿಕವಲ್ಲ, ಅದು ಉಪಸ್ಥಿತಿ. ಒಬ್ಬ ಪುರುಷನು ಅಧಿಕಾರದೊಂದಿಗೆ ತನ್ನನ್ನು ತಾನು ಹೊತ್ತೊಯ್ಯುವಾಗ ಜನರು ಅರಿವಿಲ್ಲದೆ ಅವನ ಜಾಗವನ್ನು ಗೌರವಿಸುತ್ತಾರೆ. ಸಾಮಾಜಿಕ ಸೆಟ್ಟಿಂಗ್ಗಳಲ್ಲಿಯೂ ಸಹ ಕೆಲವು ಹುಡುಗರನ್ನು ಕಡೆಗಣಿಸಲಾಗುತ್ತದೆ ಮತ್ತು ಇತರರು ಸ್ವಯಂಚಾಲಿತವಾಗಿ ಗಮನಸೆಳೆಯುತ್ತಾರೆ. ವ್ಯತ್ಯಾಸವೇನು? ಇದು ಗಾತ್ರವಲ್ಲ, ಅದು ಶಕ್ತಿ. ಮಹಿಳೆಯರು ಇದನ್ನು ತಕ್ಷಣವೇ ಗ್ರಹಿಸುತ್ತಾರೆ. ಒಬ್ಬ ಪುರುಷನು ಜಾಗವನ್ನು ಆಜ್ಞಾಪಿಸಿದರೆ ಅವನು ಯಾರೋ ಮುಖ್ಯ ಎಂದು ಅವಳು ಭಾವಿಸುತ್ತಾಳೆ. ಮತ್ತು ಆಕರ್ಷಣೆಯ ಜಗತ್ತಿನಲ್ಲಿ ಪ್ರಾಮುಖ್ಯತೆಯು ಎಲ್ಲವೂ. ಆದ್ದರಿಂದ ಮುಂದಿನ ಬಾರಿ ನೀವು ಹೊರಗೆ ಇರುವಾಗ ಗಮನ ಕೊಡಿ. ನೀವು ಕುಳಿತಾಗ ಜನರು ಸೂಕ್ಷ್ಮವಾಗಿ ಹೊಂದಿಕೊಂಡರೆ, ನೀವು ಕೇಳದೆಯೇ ಅವರು ನಿಮಗಾಗಿ ಜಾಗವನ್ನು ಮಾಡಿದರೆ, ಗೌರವವನ್ನು ಬೇಡುವ ರೀತಿಯ ಶಕ್ತಿಯನ್ನು ನೀವು ನೀಡುತ್ತಿದ್ದೀರಿ. 5 ಹೊರತುಪಡಿಸಿ ಮಹಿಳೆಯರು ನಿಮ್ಮ ಹತ್ತಿರ ಇರಲು ನೆಪಗಳನ್ನು ಕಂಡುಕೊಳ್ಳುತ್ತಾರೆ. ನೋಡಿ ಪುರುಷ. ಮಹಿಳೆಯರು ಸಾಮಾನ್ಯವಾಗಿ ಮೇಲಕ್ಕೆ ನಡೆಯುವುದಿಲ್ಲ ಮತ್ತು ಅವರು ಎಂದು ನೇರವಾಗಿ ಹೇಳುತ್ತಾರೆ ಆಸಕ್ತಿಯಿದೆ, ಆದರೆ ಅವರು ಆಸಕ್ತಿ ಹೊಂದಿರುವಾಗ ಅವರು ಹತ್ತಿರವಾಗಲು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ. ಮತ್ತು ನಾನು ಕಾಕತಾಳೀಯಗಳ ಬಗ್ಗೆ ಮಾತನಾಡುತ್ತಿಲ್ಲ. ನೀವು ಎಂದಾದರೂ ಜಿಮ್, ಬಾರ್ ಅಥವಾ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಮಹಿಳೆ ನಿಮ್ಮ ಸುತ್ತಲೂ ಕಾಣಿಸಿಕೊಳ್ಳುವುದನ್ನು ಗಮನಿಸಿದ್ದೀರಾ? ಬಹುಶಃ ಅವಳು ಒಂದಕ್ಕಿಂತ ಹೆಚ್ಚು ಬಾರಿ ನಿಮ್ಮ ಹಿಂದೆ ನಡೆಯುತ್ತಾಳೆ. ಬಹುಶಃ ಅವಳು ನೀವು ಗಮನಿಸುವಷ್ಟು ಹತ್ತಿರದಲ್ಲಿ ನಿಂತಿರಬಹುದು. ಅವಳ ಕೂದಲನ್ನು ಸರಿಪಡಿಸುವುದು, ತನ್ನ ಉಡುಪನ್ನು ಸರಿಹೊಂದಿಸುವುದು, ತನ್ನ ಫೋನ್ ಅನ್ನು ಪರಿಶೀಲಿಸುವಂತೆ ನಟಿಸುವುದು. ಬಹುಶಃ ಅವಳು ಆಕಸ್ಮಿಕವಾಗಿ ನಿಮ್ಮೊಂದಿಗೆ ಡಿಕ್ಕಿ ಹೊಡೆಯಬಹುದು. ಅದು ಆಕಸ್ಮಿಕವಲ್ಲ, ಅದು ಉದ್ದೇಶಪೂರ್ವಕವಾಗಿದೆ. ಮಹಿಳೆಯರು ನಿಮ್ಮ ಜಾಗದಲ್ಲಿ ಸ್ಥಾನ ಪಡೆಯುತ್ತಾರೆ, ನೀವು ಅದನ್ನು ಗ್ರಹಿಸುತ್ತೀರಿ ಎಂದು ಆಶಿಸುತ್ತಾರೆ. ಅವರು ಗಮನಕ್ಕೆ ಬರಬೇಕೆಂದು ಬಯಸುತ್ತಾರೆ, ಆದರೆ ಅವರು ಅದನ್ನು ಸ್ಪಷ್ಟಪಡಿಸುವುದಿಲ್ಲ. ಮತ್ತು ಇಲ್ಲಿ ದೊಡ್ಡ ಕೊಡುಗೆ, ಯಾವುದೇ ಕಾರಣವಿಲ್ಲದೆ ಸಣ್ಣ ಮಾತು. ಅವಳು ನಿಮಗೆ ಏನಾದರೂ ಅರ್ಥಹೀನ ಪ್ರಶ್ನೆಯನ್ನು ಕೇಳಿದರೆ, ಅಷ್ಟು ತಮಾಷೆಯಾಗಿರದ ಜೋಕ್ಗೆ ನಗುತ್ತಿದ್ದರೆ ಅಥವಾ ಸಂಭಾಷಣೆಯನ್ನು ಮುಂದುವರಿಸಲು ಯಾವುದೇ ನೆಪವನ್ನು ಕಂಡುಕೊಂಡರೆ, ಅವಳು ನಿಮ್ಮ ಜಾಗಕ್ಕೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದ್ದಾಳೆ. ಏಕೆಂದರೆ ಇಲ್ಲಿದೆ ಸತ್ಯ, ಆಸಕ್ತಿಯಿಲ್ಲದ ಮಹಿಳೆ. ನಿಮ್ಮ ಹತ್ತಿರ ಇರುವುದನ್ನು ತಪ್ಪಿಸಲು ಅವಳು ಎಲ್ಲವನ್ನೂ ಮಾಡುತ್ತಾಳೆ, ಆದರೆ ಹಾಗೆ ಮಾಡುವವರ? ಅವಳು ತನ್ನನ್ನು ತಲುಪುವ ದೂರದಲ್ಲಿರುತ್ತಾಳೆ ಎಂದು ಅವಳು ಖಚಿತಪಡಿಸಿಕೊಳ್ಳುತ್ತಾಳೆ. ನೋಡು, ಆಕರ್ಷಣೆ ಎಂದರೆ ನೋಟವಲ್ಲ, ಅದು ಶಕ್ತಿಯ ಬಗ್ಗೆ, ಅದು ಉಪಸ್ಥಿತಿಯ ಬಗ್ಗೆ. ನೀವು ನಿಮ್ಮ ಜಾಗವನ್ನು ಹೊಂದಲು, ಉದ್ದೇಶಪೂರ್ವಕವಾಗಿ ಚಲಿಸಲು ಮತ್ತು ಆತ್ಮವಿಶ್ವಾಸದಿಂದ ಮಾತನಾಡಲು ಪ್ರಾರಂಭಿಸಿದಾಗ ನಿಮ್ಮ ಸುತ್ತಲಿನ ಪ್ರಪಂಚವು ಬದಲಾಗುತ್ತದೆ. ನೀವು ಬೆನ್ನಟ್ಟುವುದನ್ನು ನಿಲ್ಲಿಸುತ್ತೀರಿ, ನೀವು ನಿಮ್ಮನ್ನು ಸಾಬೀತುಪಡಿಸಲು ಪ್ರಯತ್ನಿಸುವುದನ್ನು ನಿಲ್ಲಿಸುತ್ತೀರಿ. ಮತ್ತು ಇದ್ದಕ್ಕಿದ್ದಂತೆ ಎಲ್ಲವೂ ಮತ್ತು ಎಲ್ಲರೂ ನಿಮ್ಮ ಕಡೆಗೆ ಆಕರ್ಷಿತರಾಗಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಚಿಹ್ನೆಗಳಿಗೆ ಗಮನ ಕೊಡಿ, ನನ್ನ ವ್ಯಕ್ತಿ, ಏಕೆಂದರೆ ನೀವು ಅವುಗಳನ್ನು ಒಮ್ಮೆ ನೋಡಿದರೆ ನೀವು ಅವುಗಳನ್ನು ಎಂದಿಗೂ ನೋಡುವುದಿಲ್ಲ ಮತ್ತು ಆಗ ಎಲ್ಲವೂ ಬದಲಾಗುತ್ತದೆ.